ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಆರೋಗ್ಯಕರವಾದ ಮೆಂತೆಕಾಳು ಹಾಗೆ ಗೋಧಿನ ಬಳಸ್ಕೊಂಡು ನಾವು ಗಂಜಿನ ಯಾವ ಥರ ಮಾಡೋದಂತ ನೋಡೋಣ. ಈ ಗಂಜಿನ ಉಪಯೋಗಿಸೋದ್ರಿಂದ ಮಧುಮೇಹ ನಿಯಂತ್ರಣ, ತೂಕ ಇಳಿಕೆ ಹಾಗೆ ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಹಾಗೆ ಹೇರ್ ಫಾಲ್ಸ್ ಆಗಿರ್ಬೋದು, ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಫೈಬರ್, ಪ್ರೋಟೀನ್, ಉತ್ತಮ ಜೀರ್ಣಕ್ರಿಯೆ ಹಾಗೆ ಸ್ನಾಯುಗಳ ಬೆಳವಣಿಗೆಗೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ, ಹಾಗೆ ಜೀರ್ಣಕ್ರಿಯೆಗೂ ಕೂಡ ಸುಧಾರಿಸುತ್ತೆ, ಹಾಗೆ ಗ್ಯಾಸ್ ಅಸಿಡಿಟಿ ಆಗಿರ್ಬೋದು ಇದನ್ನು ಕೂಡ ಕಡಿಮೆ ಮಾಡುತ್ತೆ, ಹಾಗೆ ಶೀತ ಕೆಮ್ಮನ್ನು ಕೂಡ ಕಡಿಮೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಯನ್ನು ಕೂಡ ತುಂಬಾ ಸುಧಾರಿಸುತ್ತೆ, ಹಾಗೆ ನೋವು ನಿವಾರಕ ಅಂತಲೇ ಹೇಳ್ಬೋದು ಇದು. ಹಾಗೆ ಮಂಡಿ ನೋವಾಗಿರ್ಬೋದು, ಮೂಳೆ ನೋವಾಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಇದೆಲ್ಲವೂ ಕೂಡ ಇದು ಕಡಿಮೆ ಮಾಡುತ್ತೆ. ತುಂಬಾ ಹೆಲ್ತಿಯಾಗಿರೋಂಥ ಮೆಂತ್ಯ ಕಾಳಿನ ಗಂಜಿ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ನಿಮ್ಮೆಲ್ಲರಿಗೂ ಕೂಡ. ಇದನ್ನು ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಮೆಂತ್ಯ ಕಾಳನ್ನ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಇದನ್ನು ಕೆಂಪು ಬಣ್ಣ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ನಂತರ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಅದೇ ಪ್ಯಾನ್ಗೆ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಕಾಳನ್ನ ತೊಗೊಂಡಿದ್ದೀನಿ. ಗೋಧಿ ಕಾಳನ್ನು ಕೂಡ ಇದು ಕಲರ್ ಚೇಂಜ್ ಆಗಬೇಕು ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಇದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ನೀವು ರೇಷನ್ ಅಕ್ಕಿನಾದರೂ ಹಾಕೋಬೋದು, ಇಲ್ಲ ಮನೇಲಿರಕ್ಕಂಥ ಅಕ್ಕಿನೂ ಕೂಡ ನೀವು ಬಳಸ್ಬೋದು. ಒಂದು ಕಪ್ ಅಕ್ಕಿನ ಹಾಕ್ಕೊಂಡ್ರೆ ಸಾಕು. ಇದನ್ನು ಕೂಡ ಅಷ್ಟೇ ಫ್ರೆಂಡ್ಸ್, ನಾವು ಕಲರ್ ಚೇಂಜ್ ಆಗಬೇಕು, ಒಂದು ಒಳ್ಳೆ ಘಮ ಬರುತ್ತಲ್ಲ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹುರ್ಕೊಂಡ ನಂತರ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಚೆನ್ನಾಗಿ ತಣ್ಣಗಾಗಬೇಕು, ಬಿಸಿ ಎಲ್ಲ ಹಾರಬೇಕು. ಹಾಗೆ ನಾನಿಲ್ಲಿ ಒಂದು ಹತ್ತು ಬಾದಾಮಿನೂ ಕೂಡ ತಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕರಿಮೆಣಸು, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇಷ್ಟನ್ನು ಕೂಡ ನಾವು ಚೆನ್ನಾಗಿ ಒಂದು ಎರಡರಿಂದ ಒಂದು ಮೂರು ನಿಮಿಷ ಇದನ್ನು ಹುರ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ರೀತಿ ಹುರ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಮೆಣಸುಕಾಳಾಗಿರ್ಬೋದು, ಜೀರಿಗೆ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಇವೆಲ್ಲ ನಮಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇವೆರಡು ಇವೆರಡು ಕೂಡ ನಮಗೆ ಜೀರ್ಣೆ ಜೀರಿಗೆ ಹಾಗೂ ಮೆಣಸು ನಮ್ಮ ಆರೋಗ್ಯವನ್ನು ಎಷ್ಟೋ ಸುಧಾರಿಸುತ್ತೆ. ಹಾಗೆ ನಾನಿಲ್ಲಿ ಇದನ್ನು ಹಾಕಿ ಹುರ್ಕೊಂಡ ನಂತರ ಮತ್ತೆ ನಾನಿಲ್ಲಿ ಒಂದು ಜಾಯಿಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಾಯಿಕಾಯಿ ತುಂಬಾ ಒಳ್ಳೆಯದು, ಇದು ನಿದ್ದೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆಯನ್ನು ತುಂಬಾ ಸುಧಾರಿಸುತ್ತೆ. ಹಾಗೆ ನೋವು ನಿವಾರಕ, ಉರಿ ಊತ, ಮಂಡಿ ನೋವು, ಮೂಳೆ ನೋವು, ಇದು ತುಂಬಾ ಹೆಲ್ತಿಯಾಗಿರುತ್ತೆ ಇದನ್ನು ಸೇವನೆ ಮಾಡೋದ್ರಿಂದ. ಮತ್ತು ಚರ್ಮದ ಕೂಡ ಸಮಸ್ಯೆನೂ ಕೂಡ ಇದು ಬಗೆಹರಿಸುತ್ತೆ ಜಾಯಿಕಾಯಿ. ಹಾಗೆ ಮಕ್ಕಳಿಗೆ ಇದನ್ನು ತೇದಿ ತಿನ್ನಿಸೋದ್ರಿಂದ ಅವರಿಗೆ ಹೊಟ್ಟೆ ನೋವಾಗಿರ್ಬೋದು, ಶೀತ ಕೆಮ್ಮಾಗಿರ್ಬೋದು, ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಜಾಯಿಕಾಯಿಯಿಂದ. ಇದು ತುಂಬಾ ಹೆಲ್ತಿಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಾನು ಒಂದು ಮೂರು ಏಲಕ್ಕಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇಲ್ಲಿ ನಾನು ಒಣ ಖರ್ಜೂರನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಣ ಖರ್ಜೂರ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರ ಬೆನಿಫಿಟ್ ಕೂಡ ಹೇಳ್ತೀನಿ ಫ್ರೆಂಡ್ಸ್. ಇದು ಕಬ್ಬಿಣ, ಕ್ಯಾಲ್ಶಿಯಂ, ಫೈಬರ್, ಪೊಟ್ಯಾಷಿಯಂ ಹಂಡು ವಿಟಮಿನ್ಗಳನ್ನ ತುಂಬಾ ಇದು ಹೊಂದಿದೆ. ಹಾಗೆ ಮಲಬದ್ಧತೆಯನ್ನು ಕೂಡ ಕಡಿಮೆ ಮಾಡುತ್ತೆ, ಅಂದರೆ ನಿವಾರಿಸುತ್ತೆ. ಹಾಗೆ ಮೂಳೆಗಳ ಬಲಪಡಿಸುತ್ತೆ. ಹಾಗೆ ಮಂಡಿ ನೋವಾಗಿರ್ಬೋದು, ಮೂಳೆ ನೋವಾಗಿರ್ಬೋದು, ಮೈಕೈ ನೋವಾಗಿರ್ಬೋದು, ಮತ್ತು ಇವೆಲ್ಲ ಸಮಸ್ಯೆನೂ ಕೂಡ ಇದು ಕಡಿಮೆ ಮಾಡುತ್ತೆ. ಇದರಲ್ಲಿ ತುಂಬಾ ಕ್ಯಾಲ್ಶಿಯಂ ಇರೋದ್ರಿಂದ ಆರೋಗ್ಯಕ್ಕೆ, ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಇದನ್ನು ತೊಗೊಂಡಿದ್ದೀನಿ. ಇದು ಆರೋಗ್ಯಕ್ಕೆ ಹೆಲ್ತಿಯಾಗಿರುತ್ತೆ ಇದನ್ನು ನಾವು ಬಳಸೋದ್ರಿಂದ. ಇವಾಗ ಇದು ಒಣ ಖರ್ಜೂರನ ಮೊದಲಿಗೆ ಚೆನ್ನಾಗಿ ರುಬ್ಕೊಂಬಿಡೋಣ. ನೋಡಿ, ಅದ್ರ ಜೊತೆಗೆ ರುಬ್ಬಿರಿದ್ರೆ ಅದು ತರ್ತರಿಯಾಗಿ ಸಿಗ್ಬಿಡುತ್ತಲ್ಲ. ಮುಂಚೆನೇ ನಾವು ಇದನ್ನು ರುಬ್ಕೊಂಡಾದಮೇಲೆ ಇವಾಗ ನೋಡಿ, ಇವೆಲ್ಲವನ್ನು ಕೂಡ ನಾನು ತಣ್ಣಗಾದಮೇಲೆ ಮತ್ತು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ನೋಡ್ತೀರಾ ಫ್ರೆಂಡ್ಸ್, ಇದನ್ನು ನಾವು ಬಳಸೋದ್ರಿಂದ ಪೌಡರ್ನ ದಿನಾಲೂ ನಾವು ಇದನ್ನು ಉಪಯೋಗಿಸ್ಬೋದು. ಗಂಜಿಯಾಗಿ ನಾವು ಉಪಯೋಗಿಸ್ಬೋದು. ತುಂಬಾ ಹೆಲ್ತಿಯಾಗಿರುತ್ತೆ, ಎಲ್ಲರೂ ಕೂಡ ಉಪಯೋಗಿಸ್ಬೋದು ಅಂತ ಒಂದು ಮನೆ ರೆಮಿಡಿ ಅಂತಲೇ ಹೇಳ್ಬೋದು. ಆರೋಗ್ಯಕರವಾದ ಮೆಂತೆ ಪೌಡರ್ ಇದು. ಮೆಂತೆ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡ್ತಾ ಇರಲ್ಲ, ಇವಾಗ ಪೌಡರ್ ಕೂಡ ರೆಡಿಯಾಗಿದೆ. ಇದನ್ನು ನಾವು ಒಂದು ಏರ್ ಕಂಟೈನರ್ ಬಾಕ್ಸಿಗೆ ಹಾಕ್ಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಯಾವಾಗ ನಮಗೆ ಗಂಜಿ ಬೇಕು ಅನಿಸುತ್ತೋ ಆವಾಗ ಡೈಲಿ ಡೈಲಿ ನೀವು ಒಂದು ಲೋಟ ಕುಡಿದ್ರೂ ಸಾಕು. ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಯಾವ ಥರ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದನ್ನ ಆ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ನೋಡಿ, ನಾನು ಇದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ನೀಟಾಗಿ ನಾವು ಏರ್ ಕಂಟೈನರ್ ಬಾಕ್ಸಿಗೆ ನೀರು ಗಾಳಿ ಏನು ಹೋಗ್ದಂಗೆ ನೀಟಾಗಿ ಟೈಟಾಗಿ ನಾವು ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊಂಬಿಡಬೇಕು. ನೋಡ್ತಾ ಇರಲ್ಲ ಯಾವ ಥರ ಇದೆ ಪೌಡರ್ ಅಂತ. ತುಂಬಾ ಆರೋಗ್ಯಕರವಾದ ಮೆಂತೆ ಕಾಳಿನ ಪೌಡರ್, ತುಂಬಾ ಹೆಲ್ತಿಗೆ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಬಾಣಂತಿಯರು ಕೂಡ ಇದನ್ನು ಬಳಸ್ಬೋದು. ಇದಕ್ಕೆ ನೀವು ತುಂಬ ಕಹಿ ಇದೆ, ಮಕ್ಕಳಿಗೆ ಹಾಲು ಕುಡಿಸೋಕ್ಕಾಗಲ್ಲ ಅನ್ನೋರು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡು ನೀವು ಅದನ್ನು ಸೇವನೆ ಮಾಡ್ಬೋದು. ನಿಮಗೆ ಮೆಂತೆಕಾಳು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕಹಿ ಇರಲ್ಲ, ತುಂಬಾ ಆರೋಗ್ಯಕರವಾಗಿರುತ್ತೆ. ನೀವು ಕೂಡ ಉಪಯೋಗಿಸ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು, ಹೆಲ್ತಿಯಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಏರ್ ಕಂಟೈನರ್ ಬಾಕ್ಸಲ್ಲಿ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬಾ ಹೆಲ್ತಿಗೆ ಒಳ್ಳೆಯದು, ಆರೋಗ್ಯಕರವಾದ ಮೆಂತೆಕಾಳು ಪೌಡರ್. ಎಲ್ಲ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೊಂದಿರುವಂತಹ ಪೌಡರ್ ಇದು. ನೋಡ್ತಿದ್ರಲ್ಲ, ಈ ರೀತಿ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಮೆಂತೆಕಾಳಿನ ಪೌಡರ್ ಗಂಜಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಇದು ಸ್ವಲ್ಪ ಉಗುರು ಬೆಚ್ಚಗಾದಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸ್ ಕೂಡ ಕಡಿಮೆ ಮಾಡುತ್ತೆ. ಎಲ್ಲ ಒಂದು ಕಾಯಿಲೆಗೂ ಕೂಡ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ರಾಗಿ ಹಿಟ್ಟು. ಎಲ್ಲರೂ ಕೂಡ ಇದನ್ನು ಯಥೇಚ್ಛವಾಗಿ ಉಪಯೋಗಿಸ್ತಾರೆ. ಹಾಗಾಗಿ ನಾನು ರಾಗಿ ಹಿಟ್ಟಿನ ಒಂದು ಸೇವನೆ ಮಾಡೋದ್ರಿಂದ ರಾಗಿ ಹಿಟ್ಟಿನ ಜೊತೆಗೆ ನಾನು ಮೆಂತ್ಯಕಾಳು ಪುಡಿನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಪುಡಿ, ತುಂಬಾ ಹಾಕೋಕ್ಕೆ ಹೋಗ್ಬಿಡಿ. ಎರಡು ಎರಡು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟೇ ಮೆಂತ್ಯಕಾಳನ್ನ ಪುಡಿನ ಹಾಕ್ಕೊಳ್ಳಿ. ಇವಾಗ ಇದೆಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಕೂಡ ಗಂಟು ಬರಬಾರ್ದು. ಆ ರೀತಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು.
ನೋಡ್ತಿದ್ರಲ್ಲ, ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪನೂ ಕೂಡ ಇದು ಗಂಟು ಬರೋದಿಲ್ಲ. ಈ ರೀತಿ ನಾವು ಅದು ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ಸ್ವಲ್ಪ ಇದಕ್ಕೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ನಾನು ಇಲ್ಲಿಗೆ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಉಪ್ಪು ಹಾಕಿದ ನಂತರ ನಾನಿಲ್ಲಿ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಮೆಂತ್ಯಕಾಳು ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಬೆಲ್ಲ ಹಾಕಿದ್ರೇ ಅದು ರುಚಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೈ ಬರಬಾರ್ದು ಅನ್ನೋ ರೀತಿಲಿ ನಾನು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲನೂ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಹಾಗಾಗಿ ಬೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲ ಬೇಡ ಅನ್ನೋರು ನೀವು ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ, ಬೆಲ್ಲ ಹಾಕಿದ ನಂತರ ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ನೀಟಾಗಿ ಚೆನ್ನಾಗಿ ನೋಡಿ, ಈ ಥರ ನೀಟಾಗಿ ಕುದಿಬೇಕು ಅದು. ಈ ಥರ ಚೆನ್ನಾಗಿ ಕುದ್ಮೇಲೆ ನಾನು ರುಚಿನ ನೋಡ್ತಾಯಿದ್ದೀನಿ ಯಾವ ಥರ ಇದೆ ಅಂತ. ನೋಡಿ, ತಗೊಂಡು ನಾನು ಇವಾಗ ನೋಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದೀತಿದೆ ಅಲ್ವಾ? ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮಗೆ ತುಂಬಾ ಕಹಿ ಅನಿಸಿದರೆ ಮತ್ತೆ ನೀವು ಇನ್ನೊಂದು ಸ್ಪೂನ್ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಕರೆಕ್ಟ್ ಇದೆ, ನಾನು ಒಂದು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾದ ಮೆಂತ್ಯ ಕಾಳಿನ ಗಂಜಿ ರೆಡಿಯಾಗಿದೆ. ಇದು ತಣ್ಣಗಾದರೂ ಕುಡಿಬೋದು, ಹಾಗೆ ಬಿಸಿ ಇದ್ದಾಗಲೂ ಕೂಡ ಇದನ್ನು ಕುಡಿಬೋದು. ಇವಾಗ ನೋಡ್ತಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ, ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿಕೊಡಿ. ದಿನಕ್ಕೆ ಒಂದು ಲೋಟ ಕುಡಿದ್ರೆ ಸಾಕು, ನಿಮ್ಮ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಹಾಗೆ ಮಂಡಿ ನೋವು, ಮೂಳೆ ನೋವು ಇರೋರಿಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ವೆಯ್ಟ್ ಲಾಸ್ಗೆ ಕೂಡ ಅಷ್ಟೇ, ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಹಾಗೆ ಹೇರ್ ಫಾಲ್ಸ್ ಆಗಿರೋರು ಕೂಡ ಇದನ್ನು ಸೇವನೆ ಮಾಡ್ಬೋದು. ಹಾಗೆ ಚರ್ಮದ ರೋಗ ಇರೋರು ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಜೀರ್ಣಕ್ರಿಯೆ ಆಗಿರ್ಬೋದು, ಹಾಗೆ ಸ್ನಾಯುಗಳ ಬೆಳವಣಿಗೆ ಕೂಡ ಹೆಲ್ಪ್ ಮಾಡುತ್ತೆ. ಟೋಟಲಾಗಿ ಫ್ರೆಂಡ್ಸ್, ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ತುಂಬಾ ಹೆಚ್ಚಿಸುತ್ತೆ. ಗ್ಯಾಸ್ ಆಗಿರ್ಬೋದು, ಗ್ಯಾಸ್ ಅಸಿಡಿಟಿ ಆಗಿರ್ಬೋದು, ಅಜೀರ್ಣ ಸಮಸ್ಯೆ ಆಗಿರ್ಬೋದು, ಹಾಗೆ ಶೀತ ಕೆಮ್ಮು ಆಗಿರ್ಬೋದು, ಇದೆಲ್ಲವೂ ಕೂಡ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ತುಂಬಾ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಮೆಂತ್ಯ ಕಾಳಿನ ಗಂಜಿ. ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ತುಂಬಾ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ನೀವು ಅಷ್ಟೇ ಫ್ರೆಂಡ್ಸ್, ದಿನಕ್ಕೆ ಒಮ್ಮೆ ಯಾರು ಇದನ್ನು ಸೇವನೆ ಮಾಡಿ, ತುಂಬಾ ಆರೋಗ್ಯ ಸುಧಾರಿಸುತ್ತೆ. ಇದನ್ನು ಕುಡಿಯೋದ್ರಿಂದ ಮೂಳೆಗಳು, ಸ್ನಾಯುಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲವಕ್ಕೂ ಕೂಡ ಆರೋಗ್ಯಕರವಾದ ಇದು ಮೆಂತ್ಯ ಕಾಳಿನ ಗಂಜಿ. ನೋಡ್ತಾ ಇರಲ್ಲ ಯಾವ ಥರ ಇದೆ ಅಂತ. ಬಿಸಿ ಇದ್ದಾಗ ಟೇಸ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಾದರೂ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಟೇಸ್ಟ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಇವತ್ತಿನ ರೆಸಿಪಿ ಮೆಂತ್ಯ ಕಾಳಿನ ಗಂಜಿ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಹೆಚ್ಚು ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.